ಕನ್ನಡದ ಆದಿಕವಿ ಎಂದೇ ಪ್ರಸಿದ್ಧನಾದವನು ಪಂಪ. ಈತನ ಕಾಲವನ್ನು ಕ್ರಿಸ್ತಶಕ ಒಂಬೈನೂರ ಎರಡರಿಂದ ಒಂಬೈನೂರ ಐವತ್ತೈದು ಎಂದು ಗುರುತಿಸಲಾಗುತ್ತದೆ. ಈತನು ಗದಗ ಜಿಲ್ಲೆಯ ಅಣ್ಣಿಗೇರಿ ಎಂಬಲ್ಲಿ ತಂದೆ ಭೀಮಪ್ಪಯ್ಯ ಮತ್ತು ತಾಯಿ ಅಬ್ಬಣಬ್ಬೆಯ ಮಗನಾಗಿ ಜನಿಸಿದನು. ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡರಿಂದ ಒಂಬೈನೂರ ಐವತ್ತೈದರವರೆಗೆ ಆಳಿದ ವೇಮುಲವಾಡದ ಚಾಲುಕ್ಯರ ಅರಸ ಇಮ್ಮಡಿ ಅರಿಕೇಸರಿಯ ಆಶ್ರಯದಲ್ಲಿದ್ದನು. ಪಂಪನ ಪೂರ್ವಜರು ವೆಂಗಿ ಮಂಡಲದವರು. ಇದು ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವೆ ಇದ್ದ ಪ್ರದೇಶವಾಗಿತ್ತು. ಇದು ಇಂದಿನ ತೆಲಂಗಾಣ ರಾಜ್ಯದ ಕರೀಂನಗರ ಜಿಲ್ಲೆಯ ವೇಮುಲವಾಡ ಎಂಬ ಊರು. ಪಂಪನ ತಂದೆ ಭೀಮಪ್ಪಯ್ಯ ಹಿಂಸೆಯನ್ನು ವಿರೋಧಿಸಿ ಜೈನ ಮತವನ್ನು ಸ್ವೀಕರಿಸಿದರು. ದೇವೇಂದ್ರ ಮುನಿ ಎಂಬುವವರನ್ನು ಪಂಪನ ಗುರು ಎನ್ನಲಾಗುತ್ತದೆ. ಪಂಪನ ನಿಜವಾದ ಹೆಸರು ಜಯಂತ ಎಂದು. ದೇಸಿ ಮತ್ತು ಮಾರ್ಗ ಇವುಗಳನ್ನು ಸೇರಿಸಿಕೊಂಡು ಕೃತಿಗಳನ್ನು ರಚಿಸಿದನು. ಸಂಸ್ಕೃತ ಸಾಹಿತ್ಯದಂತಿರುವುದು ಮಾರ್ಗ ಎಂದು, ಅಚ್ಚ ಕನ್ನಡದ ಶೈಲಿಯಂತಿರುವುದನ್ನು ದೇಸಿ ಎಂದು ಕರೆಯಲಾಗುತ್ತಿತ್ತು. ತನ್ನ ಕೃತಿಗಳ ರಚನೆಯ ಕಾಲಕ್ಕೆ ಪಂಪ ಅರಿಕೇಸರಿಯ ಆಶ್ರಯದಲ್ಲಿದ್ದ. ಈತನು ಅರಿಕೇಸರಿಯ ಯೋಧನಾಗಿ ಅಥವಾ ದಂಡನಾಯಕನಾಗಿದ್ದ ಎಂಬ ಮಾತು ಇದೆ. ಪರಾಕ್ರಮಿಯಾಗಿ ಯುದ್ಧ ಮಾಡಬಲ್ಲ ಪಂಪನು ಕನ್ನಡ ಭಾಷೆಯ ಮೇಲೂ ಅತ್ಯಂತ ಹಿಡಿತವುಳ್ಳವನಾಗಿದ್ದ. ಗದ್ಯ ಮತ್ತು ಪದ್ಯಗಳನ್ನು ಒಳಗೊಂಡಂತೆ ಚಂಪು ಶೈಲಿಯಲ್ಲಿ ಕೃತಿಗಳನ್ನು ರಚಿಸಿದ ಪಂಪನ ಎರಡು ಮಹಾನ್ ಕೊಡುಗೆಗಳೆಂದರೆ ಅದು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಆದಿಪುರಾಣವನ್ನು ಪಂಪನು ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದರಿಂದ ಒಂಬೈನೂರ ನಲವತ್ತೆರಡರ ಅವಧಿಯಲ್ಲಿ ರಚಿಸಿದ ಎನ್ನಲಾಗುತ್ತದೆ. ಈ ಕೃತಿಯು ಜೈನರ ಪ್ರಥಮ ತೀರ್ಥಂಕರನಾದಂತಹ ಋಷಭನಾಥನ ಕಥೆಯನ್ನು ಹೇಳುತ್ತದೆ. ಇನ್ನು ವಿಕ್ರಮಾರ್ಜುನ ವಿಜಯ ಕೃತಿಯು ಮಹಾಭಾರತದ ಕಥೆಯನ್ನಾಧರಿಸಿದೆ. ವ್ಯಾಸರ ಮಹಾಭಾರತದ ಕಥೆಯನ್ನು ಪ್ರಾದೇಶಿಕ ಭಾಷೆಯಲ್ಲಿ ದೇಶೀಯ ಗುಣಗಳನ್ನು ಒಳಗೊಂಡಂತೆ ರಚಿಸಿದ ಮೊದಲ ಕೃತಿಯಾಗಿದೆ. ಈ ಕೃತಿಯಲ್ಲಿ ತನಗೆ ಆಶ್ರಯ ನೀಡಿದ್ದ ಅರಿಕೇಸರಿಯನ್ನು ಅರ್ಜುನನಿಗೆ ಹೋಲಿಸಿ ಅವನನ್ನೇ ಕಥಾನಾಯಕನನ್ನಾಗಿ ಮಾಡಿಕೊಂಡಿದ್ದಾನೆ ಪಂಪ. ಪಂಪ ಬರೆದ ಈ ಎರಡು ಮಹಾನ್ ಕೃತಿಗಳು ಹಳೆಗನ್ನಡದ ಕಾವ್ಯ ರಚನೆಯ ಮೇಲೆ ಅತಿ ಹೆಚ್ಚು ಪ್ರಭಾವವನ್ನು ಬೀರಿದವು. ಪುರಾಣ ಮತ್ತು ಇತಿಹಾಸವನ್ನು ಕಾವ್ಯಕ್ಕೆ ಅಳವಡಿಸಿಕೊಳ್ಳುವ ಮಾದರಿಯೊಂದನ್ನು ನಿರ್ಮಿಸಿದವು. ಈ ಕೃತಿಯಲ್ಲಿನ ಆಶಯಗಳು ಮತ್ತು ಬಳಸಿದ ರೂಪಕಗಳು ಆಧುನಿಕ ಕನ್ನಡ ಸಾಹಿತ್ಯದ ಮೇಲೂ ಪರಿಣಾಮವನ್ನು ಬೀರಿವೆ. ಇಮ್ಮಡಿ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದ ಪಂಪ ಹಾಗೂ ಕನ್ನಡದ ಕವಿರತ್ನತ್ರಯರಲ್ಲಿ ಒಬ್ಬರಾದ ಪಂಪನನ್ನು ಯುಗ ಪ್ರವರ್ತಕರೆಂದು ಕನ್ನಡಿಗರು ಗೌರವಿಸಿ ಅವನ ಕಾಲವನ್ನು ಪಂಪ ಯುಗವೆಂದೇ ಕರೆಯುತ್ತಾರೆ. ಕನ್ನಡದ ಆದಿಕವಿ ಮಹಾಕವಿ ಪಂಪನಿಗೆ ಕನ್ನಡಿಗರು ಎಂದೂ ಆಭಾರಿ.